ಹೇಗಿರು ಯಾವ್ದಾದ್ರು ಸಿನಿಮಾಕ್ಕೆ ಹೋಗೋಣ ಬರಲ್ಲ?
ಆಯ್ತು ರೀ. ಬರೋತ್ತಿಗೆ ನನಗೆ ಏನೇನು ತರ್ತೀರಿ?
ಏನ್ ತರ್ಬೇಕು ಹೇಳು, ಅದನ್ನೇ ತರ್ತೀನಿ.
ಒಂದು ಕೆ ಜಿ ಸ್ವೀಟ್ ತೊಗೊಂಬನ್ನಿ.
ಒಂದ್ ಕೆಜಿ ಸ್ವೀಟು, ಮತ್ತೆ
ಹಾಂ, ಆಮೇಲೆ ಹೂ ತೊಗೊಂಬನ್ನಿ, ಹಣ್ಣು ತೊಗೊಂಬನ್ನಿ, ಆಮೇಲೆ ಸ್ವಲ್ಪ ಚಾಕ್ಲೇಟ್ ತೊಗೊಂಬನ್ನಿ.
ಹೂ, ಹಣ್ಣು, ಚಾಕ್ಲೇಟು.
ಹ್ಞೂ
ಅಲ್ವೇ ಎಲ್ಲ ಹೇಳ್ದಿ, ಹುಣಸಿ ಹಣ್ಣು ಬಿಟ್ಟು ಬಲ್ಲೆ, ಹಸಿ ಮಾವಿನಕಾಯಿ <laughs> ಯಾವುದು ಬೇಡ.
ಹ್ಞೂ ಛೀ, ಹೋಗಿ.
ಬರಲಾ?
ಬಾಯ್ ಅಣ್ಣ.
ರಘು, ನೀನೇ ಬಂದಿಯೋ?
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಚುಮು ಚುಮು ಚಳಿಯಲ್ಲಿ ರವಿಯ ರಶ್ಮಿಯಲ್ಲಿ ಮಿರ ಮಿರ ಮಿಂಚುವೆ ಇರತಿ.
ಹಾ, ಏ
ಯಾರು ಬಹಳ ದೂರ ಹೋಗಿದ್ದೆ ಬಿಡೋಣ.
ಎಲ್ಲಿ ಹೋಗಿದ್ದೆ?
ಮುದ್ಗಲ್, ಎರಡು ಸುತ್ತಿನ ಕೋಟೆ ಮುದ್ಗಲ್,
ಎರಡು ಸುತ್ತಿನ ಕೋಟೆ ಮುದುಗಲ್.
ಇಳಕಲ್ ದಾಟಿಪ್ಪ ಮುಂದ.
ಹಾ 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 ಹಾ, ನಾಟಕ ಹೌದು.
ಏ ಭಾರಿ ನಾಟಕ ಇತ್ತಾಣ ಆಶಾಪುರ್ ಕಂಪನಿಯವರು. ಏ ಯಾವ ನಾಟಕ, ಅಣ್ಣ ತಂದ ಅತ್ತಿಗೆ ಅಂತ.
ಹ್ಮ್, ಅಣ್ಣ ತಂದ ಅತ್ತಿಗೆ.
ಆ ನಾಟಕದಲ್ಲಿ ದಿಲೀಪ್ ಕುಮಾರ್ ಅನ್ನೋರೇ ಹೀರೋ ಆಗಿದ್ರು.
ಹ್ಮ್,
ಅವರ ಹೀರೋಯಿನ್ ಜೊತೆ ಎಷ್ಟೊಂದು ಸೊಗಸಾಗಿ ಹಾಡು ಹೇಳ್ತಾ ಇದ್ರು ಗೊತ್ತಾ?
ಹೇಗೆ ಹೇಳ್ತಾ ಇದ್ರು?
ಚುಮ್ಮು ಚುಮ್ಮು ಚಳಿಯಲ್ಲಿ ರವಿಯ ರಶ್ಮಿಯಲ್ಲಿ ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ ಮಿರ ಮಿರ. ಅದು ಅದು ಈ ಶೆಕೆ ಒಳಗೆ ಮಿರ ಮಿರ.
ಬಿಟ್ರೆ ಬೆಳತನ ಶುರು ಮಾಡ್ತೀನಿ. ನಿಜ ಹೇಳಿ, ಎಲ್ಲಿ ಹೋಗಿದ್ದೆ?
ಏ ದೂರ ಹೋಗಿದ್ದೆ ಬಿಡೋಣ, ವರ್ಕ್ಶಾಪಿನ ಕೆಲ್ಸಕ್ಕೆ ಹೋಗಿದ್ದೆ
ಎಲ್ಲಿ ರಘು? ಆ ಕೆಲಸ ಬಿಡಂತ ಎಷ್ಟು ಸಲ ಹೇಳ್ಬೇಕಪ್ಪ ನಿನಗೆ? ಅಲ್ಲೋ, ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಸಂಬಳ ನನಗಿದೆ. ನೀನು ಹಮಾರಿದ್ದ ವರ್ಕ್ಶಾಪ್ ಕೆಲಸಕ್ಕೆ ಹೋದ್ರೆ ಜನ ನನ್ನ ಬಗ್ಗೆ ಏನಂತ ಅನ್ಕೊಳ್ತಾರೆ. ದಯವಿಟ್ಟು ಆ ಹೀನ ಕೆಲಸ ಬಿಟ್ಟು ಬಿಡು ರಘು.
ಅಣ್ಣ. ದಯವಿಟ್ಟು ಆ ವರ್ಕ್ಶಾಪಿನ ಕೆಲಸಕ್ಕೆ ಹೀನ ಕೆಲಸ ಅಂತ ಮಾತ್ರ ಹೇಳಿಸ್ಬೇಡ. ಯಾಕಂದ್ರೆ ನನ್ನ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಇದುವರೆಗೂ ನಮ್ಮ ಮನೆತನದ ಪೋಷಣೆಗೆ, ನಿನ್ನ ಶಿಕ್ಷಣ ಪೂರ್ತಿ ಆಗೋದಕ್ಕೆ ನಿನ್ನಿಂದ ಹೀನ ಅಂತ ಹೇಳಿಸ್ಕೊಳ್ತಿರೋ ಆ ವರ್ಕ್ಶಾಪಿನ ದುಡಿಮೆನೇ ಕಾರಣ ಅನ್ನೋದನ್ನ ಯಾವ ಕಾಲಕ್ಕೂ ಮರಿಬೇಡಣ. ನಿನ್ನ ಕೈ ಮುಗಿದು ಕೇಳ್ತೀನಿ.
ರಘು, ಏನೋ ಆವೇಶದಲ್ಲಿ ಮಾತಾಡ್ಬಿಟ್ಟೆ. ಇದು ಅಲ್ಲದೆ ನಿನ್ನ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರ್ದು ನನಗೆ ಹೇಳಿದ ವಿನಃ ಆ ಕೆಲಸಕ್ಕೆ ಹೀನಂತ ಮಾತಾಡುದು ನನ್ನ ತಪ್ಪಾಯ್ತು. ಏನ್ ಮೇಲಾದ್ರೂ ಆ ಕೆಲಸಕ್ಕೆ ರಾಜೀನಾಮೆ ಕೊಟ್ಬಿಡು.
ಸರಿ ಬಿಡೋಣ, ನೀವ್ ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀರ, ಆಯ್ತಾ
ಸರಿ, ಈ ಸಲ ರ್ಯಾಂಕ್ ಬರ್ಬೇಕಪ್ಪ.
ಅಣ್ಣ? ನಿಮ್ಮ ತಮ್ಮ ನಾನು ಫಸ್ಟ್ ರ್ಯಾಂಕ್ ಅಲ್ಲಿ ಪಾಸ್ ಆಗ್ತೀನಿ. ನಿಮ್ಗಿಂತ ಒಂದು ಉನ್ನತವಾದ ಹುದ್ದೆಯಲ್ಲಿ ನಾನು ನೌಕರಿ ಮಾಡ್ತೀನಿ.
ಗುಡ್, ವೆರಿ ಗುಡ್.
ಇದು ನಾನು ನಿಮ್ಗೆ ಕೊಡ್ತಾ ಇರೋ ಪ್ರಾಮಿಸ್.
ಬರ್ಲಾ?
ಸರಿ, ದೇವರಂತ ಅಣ್ಣನನ್ನು ಪಡೆದ ನಾನೇ ಭಾಗ್ಯವಂತ. ಅಮ್ಮ, ಅಮ್ಮ, ಅತ್ತಿಗೆ.
ಯಾಕೆ ರಘು ಈಗ ಬಂದ್ಯಾ?
ಹೌದಮ್ಮ, ಇದೇನಮ್ಮ ಮನೆಯಾಗ ಯಾರು ಕಾಣ್ತಾನೆ ಇಲ್ವಲ್ಲ, ಎಲ್ಲರೂ ಎಲ್ಲಿ ಹೋಗಿದ್ದಾರೆ?
ಎಲ್ಲರೂ ತೋಟದಲ್ಲಿರುವ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದಾರೆ.
ನನಗೆ ಊಟ ನೀಡದೆ ಎಲ್ಲರೂ ಹಾಗೆ ಹೋಗಿಬಿಟ್ರ?
ಯಾಕೆ ರಘು, ನಿನಗೆ ಊಟ ನೀಡಲು ನಾನೇ ಯಾಕೆ? ನಾನು ನೀಡಿದ ಅನ್ನ ನಿನಗೆ ರುಚಿಸಲ್ವೇ? ಇಲ್ಲ ನನ್ನ ಮೇಲೆ ಪ್ರೀತಿನೇ ಇಲ್ವೇ?
ಯಾಕಮ್ಮ ಹೀಗಂತೀಯ? ಅತ್ತಿಗೆ ಅಂದ್ರೆ ಹೆತ್ತಮ್ಮ ಅಂತ ಶಾಸ್ತ್ರನೇ ಹೇಳುತ್ತೆ. ಅಂದಾಗ ನೀವು ನೀಡಿದ ಅನ್ನ ನನಗೆ ವಿಶ್ವಾಸ ಉಂಟೆ. ನಿಮ್ಮ ಮೇಲೆ ಪ್ರೀತಿ, ವಿಶ್ವಾಸ, ನಂಬಿಕೆ ಎಲ್ಲ ಇದೆ ಅತ್ತಿಗೆ.
ಆಹಾ, ಇದೆಲ್ಲ ಕೃತಕ ಪ್ರೀತಿ. ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ನೀನೇ ಹೀಗೆ ದೂರ ನಿಲ್ತಾ ಇದ್ದ? ಹತ್ರ ಕುಳಿತು ಮಾತಾಡ್ತಾ ಇದ್ದೆ, ನಕ್ಕು ನಲಿತಾ ಇದ್ದೆ. ಪ್ರೀತಿನೇ ಇಲ್ಲ ಅಂದಾಗ ಇದೆಲ್ಲ ಹೇಗ್ ಸಾಧ್ಯ ನೀನೇ ಹೇಳು?
ಅತ್ತಿಗೆ, ನೀವು ತಪ್ಪು ತಿಳ್ಕೊಂಡಿದ್ರ. ಪ್ರತಿದಿನ ಕಾಲೇಜು ವರ್ಕ್ಶಾಪ್ ಅಂತ ಓಡಾಡ್ತಿದ್ದ ನನಗೆ ನಿಮ್ ಜೊತೆ ಕುತ್ಕೊಂಡು ಮಾತಾಡಕ್ ಟೈಮೇ ಸಿಗ್ತಾ ಇರ್ಲಿಲ್ಲ. ಹೇಗೂ ಅಣ್ಣ ಇವತ್ತಿನಿಂದ ವರ್ಕ್ಶಾಪಿನ ಕೆಲಸ ಬಿಟ್ಬಿಡು ಅಂತ ಹೇಳಿದ್ದಾನೆ. ಕಾಲೇಜ್ ಬಿಟ್ಟು ಬಂದ ತಕ್ಷಣ ತಮ್ಮ ಜೊತೆ ಕುತ್ಕೊಂಡು ನಗನಗ್ತಾ ಹರಟಿ ಹೊಡಿತೀನಿ.
ನಿಜವೇ ರಘು?
ನಿಮ್ಮ ಹಣೆಗೂ ಸತ್ಯ.
ಓ my sweet, ನಿನ್ನ ಮುಖ ಅದೆಷ್ಟು ಸುಂದರ, ನಿನ್ನ ದೇಹ ಅದೆಷ್ಟು ಬಂದಿರ. ರಘು, ಯಾವಾಗಲೂ ನೀನು ನನ್ನ ಜೊತೆ ನಗ್ನಗ್ತಾ ಕಾಲ ಕಳ್ತಿದ್ರೆ ನನಗಷ್ಟೇ ಸಾಕು. ನಿಮ್ಮ ಅಣ್ಣನೊಬ್ಬ ರಸಿಕ, ಯಾವಾಗ ನೋಡಿದ್ರು ಆಫೀಸು ಡ್ಯೂಟಿ ಅಂತಿರ್ತಾರೆ. ಹೇಳು ರಘು, ಹೆಣ್ಣಾದ ನನಗೆ ಶೃಂಗಾರ ಬೇಡವೆ, ಸಂತೋಷ ಬೇಡವೆ? ಆ ಸುಖ ಸಂತೋಷ ನಿನ್ನಿಂದ ಸಿಕ್ಕರೆ ನನಗಷ್ಟೇ ಸಾಕು. ಬಾರ.
ಅತ್ತಿಗೆ, ನೀವು ನನ್ನ ಅಣ್ಣನ ಹೆಂಡತಿ, ನನ್ನ ತಾಯಿಯ ಸಮಾನ. ನಿಮ್ಮ ಮೇಲೆ ಕಾಮದೃಷ್ಟಿ ಬೀರಿ ನನಗಾವ ನರಕಕ್ಕೆ ಹೋಗಂತೀಯ? ಬೇಡ ತಾಯಿ, ದೇವರಂತ ನನ್ನ ಅಣ್ಣನಿಗೆ ಕೇಡು ಬಗೆಯುವ ದುರ್ವಿಚಾರ ಮಾಡಬೇಡಿ ಅಂತ ನಿಮ್ಮ ಕೈ ಮುಗಿದು ಕೇಳ್ತೀನಿ.
ಕಾದರಿಯರ ಪ್ರೇಮಕ್ಕೆ ಪಾಪ ಪುಣ್ಯಗಳಿಲ್ಲ, ಬಂಧು ಬಾಂಧವರೆಂಬ ಭೇದ ಭಾವವಿಲ್ಲ. ಒಲಿದು ಬಂದ ನನ್ನನ್ನ ತಿರಸ್ಕರಿಸುವುದರಲ್ಲಿ ಯಾವ ಜಾಣತನವೂ ಇಲ್ಲ. ಸುಮ್ಮನೆ ನನ್ನ ಮಾತು ಕೇಳಿ ನನ್ನ ಆಸೆ.
ಅತ್ತಿಗೆ, ಇನ್ನೊಂದ್ಸಲ ಇದೇ ರೀತಿ ಕೆಟ್ಟ ವಿಚಾರಕ್ಕೆ ಮನಸ್ಸು ಮಾಡಿದೆ ಆದ್ರೆ ಅಣ್ಣನ ಮುಂದೆ ಹೇಳಿ ನಿಮ್ಗೆ ಕೆನ್ನ ಹುಷಾರ್. ನಾನು ಬರ್ತೀನಿ.
ಎಲ್ಲರಿಗೂ ಊಟ ಮಾಡದೆ ಹಾಗೆಯೇ ಹೋಗ್ಬೇಡ. ಮೊದಲು ನೀನು ಊಟ ಮಾಡು, ಆಮೇಲೆ ನೀನು ಸರಿಯಾದ ಲವ್ ಟ್ರೈನಿಂಗ್ ನಾನು ಕೊಡ್ತೇನೆ.
ನಿನ್ನ ಟ್ರೈನಿಂಗ್ ಕಷ್ಟ ಬೆಂಕಿ ಹಚ್ಕೊಳ್ಳಮ್ಮ ಮೊದಲು. ನಿನ್ನ ಮನದಲ್ಲಿ ಈಗ ದುರ್ವಿಚಾರ ಸುಳಿದಾಡ್ತಾ ಇದೆ.
ಇಂಥ ವೇಳೆಯಲ್ಲಿ ನಿನ್ನ ಕೈಯಿಂದ ಅನ್ನ ತಿಂದ್ರೆ ನನಗೂ ನಿನ್ನಲ್ಲಿರೋ ದೊಡ್ಡ ಗುಣನೇ ಬಂದಿಗಿಂದಿತ್ತು. ನಾ ಏನು ಬರ್ತೀನಿ.
ಎಲ್ಲೋ ಹಾಗಾದ್ರೆ ನಾನು ನೀಡಿದ ಅನ್ನ ನೀನು ಊಟ ಮಾಡೋದಿಲ್ವೇ?
ಹಾ, ಊಟ ಮಾಡ್ತೀನಿ, ಆ ಆದ್ರೆ ಈಗಲ್ಲ. ನಿನ್ನ ಮನದಲ್ಲಿರೋ ದುರ್ಬುದ್ಧಿ ಅಳಿದು ಹೋಗಿ ಎಂದು ನನ್ನನ್ನ ನಿಮ್ಮ ಮಗ ಅಂತ ಒಪ್ಕೋತಿರೋ ಅದೇ ದಿನ ನಿಮ್ಮ ಕೈ ಅಡಿಗೆನ ಊಟ ಮಾಡ್ತೀನಿ. ಆದಷ್ಟು ಬೇಗ ಒಳ್ಳೆ ಗುಣ ನಿಮ್ಮಲ್ಲಿ ಬರಲಿ ಅಂತ ಆ ದೇವ್ರ ಹತ್ರ ಬೇಡಿಕೊಂಡು ಈ ದಿನ ಉಪವಾಸ ವ್ರತನೂ ಮಾಡ್ತೀನಿ. ನಾ ಇನ್ನು ಬರ್ತೇನೆ.